ಅವನಲ್ಲ ನನ್ನ ಗಂಡ. ಆ, ಶರೀಫ ಶಿವಯೋಗಿ ಅಂತಾರೆ, ನನ್ನ ಗಂಡ ನನ್ನ ಗುರು ಎಂತವನು, ಜಗದ್ಗುರು ಒಂದಾರು ಹೇಳಕ್ ಬಂದ್ರೆ ನನ್ನ ಗುರು ಎಂತವನು, ಸಾಮಾನ್ಯರಲ್ಲ. ಎಲ್ಲರಂತವನಲ್ಲಿ ಕೇಳಿ ಸಲ್ಲು ಸಲ್ಲಿಗೆ ಬೈದು ಎನ್ನ ಎಲ್ಲಿ ಹೋಗದಂತೆ ಮಾಡಿಟ್ಟ ಕಾಲು ಮುರಿದು ಬಿಟ್ಟ. ತತ್ತು ಹೆಂಗ ನೋಡಿ ಶರೀಫರ ಪದ್ಯ. ಗಂಡ ಅಂದ್ರೆ ಗುರು, ಗುರುವಿಗೆ ಗಂಡ ಅಂದ್ರೆ ಅವರು ಬರ್ದಾರೆ. ನನ್ನೊಳಗ ನಾ ತಿಳಕೊಂಡೆ ಎನಗ ಬೇಕಾದ ಗಂಡನ ಮಾಡಿಕೊಂಡೆ. ನೋಡ್ರಿ, ಎನಗ ಬೇಕಾದ ಗಂಡನ ಮಾಡಿಕೊಂಡೆ. ಏ, ನನ್ನೊಳಗ ನಾ ತಿಳಕೊಂಡೆ ಎನಗ ಬೇಕಾದ ಗಂಡನ ಮಾಡಿಕೊಂಡೆ, ಎನಗ ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗ ನಾ ನನ್ನೊಳಗ ನಾ ತಿಳಕೊಂಡೆ ಎನಗ ಬೇಕಾದ ಗಂಡನ ಮಾಡಿಕೊಂಡೆ. ಆಜ್ಞೆ ಪ್ರಕಾರ ನಡಕೊಂಡೆ ನಾ. ನೋಡಿ, ಆಜ್ಞೆ ಪ್ರಕಾರ ನಡಕೊಂಡೇನ, ಎಲ್ಲಾರ ಹಂಗೊಂದು ಹರಕೊಂಡೆ, ಎಲ್ಲಾರ ಹಂಗೊಂದು ಹರಕೊಂಡೆ. ನನ್ನೊಳಗನ ನನ್ನೊಳಗನ ತಿಳಕೊಂಡೆ ಎನಗ ಬೇಕಾದ ಗಂಡನ ಮಾಡಿಕೊಂಡೆ, ಎನಗ ಬೇಕಾದ ಗಂಡನ ಮಾಡಿಕೊಂಡೆ. ಆರು ಮಕ್ಕಳನ ಅಡವಿಗಟ್ಟಿದೆ, ಮೂರು ಮಕ್ಕಳನ ಬಿಟ್ಟಕೊಟ್ಟೆ. ಧೀರ ಇವನ ಮ್ಯಾಲ, ಧೀರ ಇವನ ಮ್ಯಾಲ ಮನಸ್ಸಿಟ್ಟೆ ಎನ್ನ ಬದುಕು ಬಾಳುವೆ ಎಲ್ಲ ಬಿಟ್ಟಗೊಟ್ಟೆ, ಎನ್ನ ಬದುಕು ಬಾಳುವೆ ಎಲ್ಲ ಬಿಟ್ಟಗೊಟ್ಟೆ. ನನ್ನೊಳಗನ ನನ್ನೊಳಗನ ತಿಳಕೊಂಡೆ ಎನಗ ಬೇಕಾದ ಗಂಡನ ಮಾಡಿಕೊಂಡೆ, ಎನಗ ಬೇಕಾದ ಗಂಡನ ಮಾಡಿಕೊಂಡೆ, ನನಗೆ ಬೇಕಾದ ಗಂಡನ ಮಾಡಿಕೊಂಡೆ. ಎಂತ ಧೈರ್ಯ ರೀ! ನನ್ನ ಗುರು ನನ್ನ ಗಂಡ ಹಂತಿಂತವನಲ್ಲ. ಸಾಮಾನ್ಯ ಒಬ್ಬ ತಾಯಿ ತನ್ನ ಗಂಡನ ಹೆಸರು ಹೇಳ್ಬೇಕಾದ್ರ ಹೆಂಗ ಧೈರ್ಯನ ಹೇಳ್ತಾಳ್ರಿ ಅವ. ತಮ್ಮ ಯಜಮಾನನ ಹೆಸರು ಹೇಳ್ಬೇಕಾದ್ರೆ ಎಷ್ಟು ಧೈರ್ಯ, ಯಾವ ಭಯ ಇಲ್ಲ. ಕೈಯಾಗ ಆರ್ತಿ ಹಿಡ್ಕೊಂಡು ನೀವು ಮಾವಿದ್ದ ಬುಡಕ ಆರ್ತಿ ಅಡ್ಡುಗಿ ತಕ್ಕೋತಾನ. ಹೇಳಕ್ಕ ಇನ್ನೊಂದು ಹೇಳವ, ಇನ್ನೊಂದು ಹೇಳ.
ಬಾ ಎಲ್ಲರಂತವನಲ್ಲ ಕೇಳೆ ಸಲ್ಲು ಸಲ್ಲಿಗೆ ಬೈದು ಎನ್ನ. ಬೈದು ಅಂದ್ರೆ ಬೇಗ ಅಲ್ಲ, ಸಲ್ಲು ಸಲ್ಲಿಗೆ ಅಂದ್ರೆ ಹೆಜ್ಜೆ ಹೆಜ್ಜೆಗೆ ನನಗೆ ಉಪದೇಶವನ್ನ ಮಾಡಿದ. ಬೈದು ಅಂದ್ರೆ ಉಪದೇಶವನ್ನ ಮಾಡಿದ. ಯಾರು ನನ್ನ ಗುರುನಾಥ? ಎಲ್ಲರಂತವನಲ್ಲ ಕೇಳೆ ಸಲ್ಲು ಸಲ್ಲಿಗೆ ಬೈದು ಎನ್ನ, ಎಲ್ಲಿ ಹೋಗದಂತೆ ಮಾಡಿಟ್ಟ, ಕಾಲ್ ಮುರಿದು ಬಿಟ್ಟ. ಯಾವ ಕಾಲ? ಇಚ್ಛೆ ಎಂಬ ಕಾಲನ್ನು ಮುರಿದು ಬಿಟ್ಟ ನನ್ನ ಸದ್ಗುರುನಾಥ. ಇವರು ನನ್ನ ಗುರು, ಇವರು ಜಗದ್ಗುರು. ಯಾರು ನಿನ್ನ ಜಗದ್ಗುರು ಆನಂದವಾಗಿದ್ರು ಬಾ ಅಂದ ತಕ್ಷಣ ಇವರಂತಾರೆ, ಹೇ ಗೋವಿಂದ, ಜಗದ್ಗುರು ಕರಿತಂದ್ರೆ ಬರ್ತೇನಿಲ್ಲೋ, ಅವ್ರ ಮಾತೇನು ಕೇಳ್ತೀಯ, ಇವರೆಂತ ಶಿಷ್ಯ ಬಾ ಅಂತಂದ್ರು. ಗೋವಿಂದ ಭಟ್ರಂತಾರೆ, ನನ್ನ ಶಿಷ್ಯನ ಮಾತೇ ನನ್ನ ಮಾತು, ನನ್ನ ಮಾತೇ ಅವನ ಮಾತು, ಬರಂಗಿಲ್ಲ ಹೋಗ್ರಿ. ಇಷ್ಟನ್ನು ಹೋಗಿ ಏನ್ ಮಾಡಿಬಿಡ್ತಾರೆ ಅಂತಂದ್ರೆ ಜಗದ್ಗುರುಗಳಿಗೆ ಏನ್ ಹೇಳ್ತಾರೆ, ಏನ್ರಿ ಅವರು ಕುಡುಕರು, ಅವ್ರು ಕರೆ ಕಳಿಸಿರಿ ನೀವು, ಅವರಿಬ್ರು ಕುಡ್ಕೋತ ಕೊಡ್ತಾರೆ, ಕೈಯೋ ತತ್ರಾಗಿ ತೋರು ಸಿಂಧಿ ಕುಡ್ಕೋತ ಕೊಡ್ತಾರೆ, ಕರೆ ಕಳಿಸಿರಿ ಯಾವ ಜಗದ್ಗುರು ಹೋಗಲಾಕತ್ತಾರೆ. ಇಷ್ಟು ಹೇಳಾಕತ್ತಿದ್ರು ಚಾಡ ಇಬ್ರು ಬಂದೇ ಬಿಟ್ರು ಗುರು ಶಿಷ್ಯರು. ಒಳಗ ಬಂದ್ರು ಜಗದ್ಗುರುಗಳೇ. ಜಗದ್ಗುರುಗಳು ಅಂತಾರೆ, ಬರ್ರಿ ಬರ್ರಿ ಗೋವಿಂದ ಭಟ್ರಿ, ಬರ್ರಿ ಬರ್ರಿ ಸರಿ ಬಂದ್ರು, ನಮಸ್ಕಾರ ಮಾಡಿದ್ರು. ನಮಸ್ಕಾರ ಜಗದ್ಗುರುಗಳಿಗೆ ನಮಸ್ಕಾರ. ಆನಂದದೊಳಗೆ ಏನ್ರಿ ಹೀಗಂದ್ರಲ್ಲ, ಮಾತ್ರ ಶಿಷ್ಯ ಬಳಗ ಕರಿಲಿಕ್ಕೆ ಬಂದ್ರೆ ನೀವು ಶರೀರ ಕೊಡ್ಕೊಂಡು ಕೂತೀರಂತ ಹೇಳಿದ್ರಲ್ಲ ಅಂದ್ರು ಗೋವಿಂದ ಭಟ್ರು. ಯಾರು ಹೇಳಿದ್ರೆ, ನಾವು ಲಕ್ಷ್ಮೇಶ್ವರದ ಕೋಡಿ ಎಲ್ಲಮ್ಮನ ದರ್ಶನಕ್ಕೆ ಹೊಂಟಿದ್ದೇವೆ, ಜವಾರಿ ಆಕಳ ಹಾಲು ತಗೊಂಡು ನಾವು ದರ್ಶನಕ್ಕೆ ಹೊಂಟಿದ್ದೇವೆ ಅಂದಾಗ ನಿಮ್ಮ ತತ್ರಾಣಿಗೆಲ್ಲಿರ್ತಕ್ಕಂಥ ಹಾಲು, ಹೌದು ಹಾಲು, ಜವಾರಿ ಆಕಳ ಹಾಲು, ಬೇಕಾದ್ರೆ ಕುಡಿದು ನೋಡ್ರಿ ಅಂತ ಹೇಳಿ ಸಿಂದಿರಿ ತತ್ರಣಿಯೊಳಗಿನ ಸಿಂಧಿ ಜಗದ್ಗುರುಗಳ ಕೈಯಾಗ ಹಾಕ್ತಾರೆ. ಜಗದ್ಗುರುಗಳು ಕುಡಿದು ನೋಡ್ತಾರೆ, ಜವಾರಿ ಆಕಳ ಹಾಲಿನ ರುಚಿ ಹತ್ತದ ಜಗದ್ಗುರುಗಳಿಗೆ ಜವಾರಿ ಆಕಳ ಹಾಲು. ಇನ್ನುಳಿದ ಎಲ್ಲಾ ಶಿಷ್ಯರಿಗೆ ಹಾಕಿದ್ರು, ಕುಡಿಯುವ ಮುಂದೆ ಆಕಳ ಹಾಲಿನ ರುಚಿ ಗುರುಗಳು ಗೋವಿಂದ ಭಟ್ರು ಶರೀಫರು ಹಾದ ಮ್ಯಾಲ ನಿಶೆ. ಬುದ್ಧಿ ಸುಮಾರಿತ್ತಂದ್ರೆ ನಶೆ ಆಕೈತಿ, ನೆನಪಿಟ್ಟುಕೋರಿ. ಬುದ್ಧಿ ಚಲೋ ಇತ್ತಂದ್ರೆ ಹಾಲಾಗುತ್ತದೆ, ಇಷ್ಟ ಮತ್ತೇನಿಲ್ಲ. ಈ ಶಿಷ್ಯ ಬಳಗದ ಬುದ್ಧಿ ಸುಮಾರಿತ್ತು, ನಶೆ ಆಯಿತು. ಯಾಕೆ? ಅವ್ರು ಕುಡಿದದ್ದೇ ಬೇರೆ, ಅವ್ರು ಕುಡಿದದ್ದೇ ಬೇರೆ. ಏನೆಲ್ಲ ಅಘಟಿತ ಘಟನೆಗಳು ಮಾಡುವ ಸಾಮರ್ಥ್ಯ ಇವರ ಮುಂದೆ ಅವರು ಅಸಮತ್ಕಾರವನ್ನು ತೋರಿಸಿ, ಲೀಲೆಯನ್ನು ತೋರಿಸಿ ಬಂದರು. ಅಟ್ಟರೊಳಗಾಗಿ ಬಂದ ಗುಡಿಯೊಳಗೆ ಕುಂತ ಸಮಯದೊಳಗೆ ಆ ಅಜ್ಞಾನಿಗಳ ಮಾತನ್ನ ಕೇಳಿ ಶರೀಫ್ರಂತಾರೆ, ಜಗತ್ತಿನಲ್ಲಿ ಎಂತೆಂಥ ಅಜ್ಞಾನಿಗಳದಾರೆ, ಎಂಥ ಅಜ್ಞಾನ ತುಂಬಿಕೊಂಡರೆ ಈ ಮಂದ ಮನುಷ್ಯರ ಮನಸ್ಸಿನೊಳಗೆ ಒಂದಿಷ್ಟು ಹೋಗಲಾಡಿಸಬೇಕು ಇವರ ತತ್ವಗಳ ಪದಗಳ ಮುಖಾಂತರ ಅಂತ ಹೇಳಿ ಒಂದಿಷ್ಟು ಚಂದ ಪದ್ಯವನ್ನು ಬರೀತಾರೆ. ಬಹಳ ಸುಂದರವಾದ ಪದ್ಯ. ಅದು ಯಾವುದು ಅಂತಂದ್ರೆ, ಆ, ಸೋರುತ್ತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ.